Metro red line ಕಾಮಗಾರಿಯೇ ಇದಕ್ಕೆ ಕಾರಣನಾ? ಸರ್ಜಾಪುರ ತಣಿಸಂದ್ರದಲ್ಲಿ ಮನೆಗಳ ಬೆಲೆ 80%ರಷ್ಟು ಏರಿಕೆ. ಹೌದು, ಬೆಂಗಳೂರಿನ ಸರ್ಜಾಪುರ ರಸ್ತೆ ಮತ್ತು ತಣಿಸಂದ್ರ ಮುಖ್ಯ ರಸ್ತೆಯಲ್ಲಿನ ಮನೆಗಳ ಬೆಲೆಯು ಕಳೆದ 3.5 ವರ್ಷದಲ್ಲಿ 80%ರಷ್ಟು ಏರಿಕೆಯಾಗಿದೆ ಎಂದು ಆಸ್ತಿ ಸಲಹಾ ಸಂಸ್ಥೆ ಅನಾರಾಕ್ ವರದಿ ತಿಳಿಸಿದೆ. 2021ರ ಅಂತ್ಯದಲ್ಲಿ ಸರ್ಜಾಪುರ ರಸ್ತೆಯಲ್ಲಿ ಮನೆಗಳ ಬೆಲೆ ಪ್ರತಿ ಚದರ ಅಡಿಗೆ ಸರಾಸರಿ 6,050 ರೂಪಾಯಿಗಳಿತ್ತು. 2025 ಏಪ್ರಿಲ್ ಜೂನ್ ವೇಳೆಗೆ 10,800 ರೂಗಳಾಗಿದ್ದು 79%ರಷ್ಟು ಹೆಚ್ಚಳವಾಗಿದೆ. ತಣಿಸಂದ್ರದ ಮುಖ್ಯ ರಸ್ತೆಯ ಬೆಲೆ ಪ್ರತಿ ಚದರ ಅಡಿಗೆ 5,354 ರೂಪಾಯಿಗಳಿಂದ 9,700ಕ್ಕೆ ಏರಿಕೆಯಾಗಿದ್ದು 81%ರಷ್ಟು ಬೆಲೆ ಹೆಚ್ಚಳವಾಗಿದೆ. ಇದೇ ಅವಧಿಯಲ್ಲಿ ಈ ಪ್ರದೇಶದಲ್ಲಿನ ಮನೆಗಳ ಬಾಡಿಗೆ ದರವು 81%ರಷ್ಟು ಹೆಚ್ಚಳವಾಗಿದೆ ಎಂದು ಶುಕ್ರವಾರ ಬಿಡುಗಡೆ ಮಾಡಲಾದ ವರದಿಯಲ್ಲಿ ತಿಳಿಸಲಾಗಿದೆ. ಇನ್ನು ಪ್ರಮುಖ ನಗರಗಳಾದ ಬೆಂಗಳೂರು, ಹೈದರಾಬಾದ್, ಪುಣೆ, ನವದೆಹಲಿ, ಮುಂಬೈ ಮಹಾನಗರ ಪ್ರದೇಶ, ಕೋಲ್ಕತ್ ಮತ್ತು ಚೆನ್ನೈನಲ್ಲಿ ಜಾಗದ ಮೌಲ್ಯ 24%ರಿಂದ 139%ರಷ್ಟು ಹೆಚ್ಚಳವಾಗಿದೆ. ಬಾಡಿಗೆಯು 32%ರಿಂದ 81%ರಷ್ಟು ಏರಿಕೆಯಾಗಿದೆ ಎಂದು ತಿಳಿಸಿದೆ. ಸರ್ಜಾಪುರ ರಸ್ತೆ ಬಹಳ ಹಿಂದಿನಿಂದಲೂ ಬೆಂಗಳೂರಿನ ಪೂರ್ವ IT ಕಾರಿಡಾರ್ನ ಭಾಗವಾಗಿದ್ದು, ಹೆಬ್ಬಾಳವನ್ನ ಸರ್ಜಾಪುರಕ್ಕೆ ಸಂಪರ್ಕಿಸುವ ನಮ್ಮ ಮೆಟ್ರೋದ ಕೆಂಪು ಮಾರ್ಗದ ನಿರ್ಮಾಣವು ಹೊಸ ಆಸ್ತಿಯನ್ನ ಖರೀದಿದಾರರಲ್ಲಿ ಹೆಚ್ಚಿಸಿದೆ. ತಣಿಸಂದ್ರ ಮುಖ್ಯ ರಸ್ತೆಯು ಮಾನ್ಯತಾ ಟೆಕ್ ಪಾರ್ಕ್ಗೆ ಹತ್ತಿರವಾಗಿದೆ. ಅಲ್ಲದೆ ರಸ್ತೆ ಸಂಪರ್ಕದಲ್ಲಿ ಸುಧಾರಣೆ ಆಗಿರುವುದರಿಂದ IT ವೃತ್ತಿಪರರಿಗೆ ಇದು ಆಕರ್ಷಕ ತಾಣವಾಗಿದೆ ಎಂದು ಹೇಳಿದೆ. ಅಷ್ಟೇ ಅಲ್ಲ, ಸರ್ಜಾಪುರ ರಸ್ತೆ ಮತ್ತು ತಣಿಸಂದ್ರದ ಮುಖ್ಯ ರಸ್ತೆಯು ಪ್ರಮುಖ ಸ್ಥಳಗಳಾಗಿದ್ದು, ಹೊರವರ್ತುಲ ರಸ್ತೆ, ವಿಮಾನ ನಿಲ್ದಾಣಕ್ಕೆ ಮೆಟ್ರೋ ಸಂಪರ್ಕ ಮುಂಬರಲಿರುವ ಸರ್ಜಾಪುರ ಹೆಬ್ಬಾಳದ ಕಾರಿಡಾರ್ ಜಾಗದ ಬೆಲೆ ಹೆಚ್ಚಳಕ್ಕೆ ಕಾರಣವಾಗಿದೆ ಎಂದು ಸತ್ವ ಸಮೂಹ ಅಧ್ಯಕ್ಷೆ ಕರಿಷ್ಮಾ ಸಿಂಗ್ ಹೇಳಿದ್ದಾರೆ. ಈ ಪ್ರಮುಖ ಪ್ರದೇಶದಲ್ಲಿನ ಸೀಮಿತ ಪೂರೈಕೆಯೂ ಸಹ ಬೆಲೆ ಹೆಚ್ಚಳಕ್ಕೆ ಕಾರಣವಾಗಿದೆ ಎಂದು ಹೇಳಿದ್ದಾರೆ. ಸರ್ಜಾಪುರ ನವೋದ್ಯಮ ಮತ್ತು ಯೂನಿಕಾರ್ನ್ಗಳಿಗೆ ಪ್ರಮುಖ ತಾಣವಾಗಿದ್ದು, ತಣಿಸಂದ್ರವು ಉದ್ಯಮಗಳು ಮತ್ತು ಬಹುರಾಷ್ಟ್ರೀಯ ಕಂಪನಿಗಳಿಗೆ ತಾಣವಾಗಿದೆ. 5 ಹೂಡಿಕೆದಾರರ ದೃಷ್ಟಿಯಲ್ಲಿ ಹೂಡಿಕೆಗೆ ಸೂಕ್ತ ಸ್ಥಳವಾಗಿದೆ ಎಂದು ಪ್ರಾಪರ್ಟಿ ಫಸ್ಟ್ ರಿಯಾಲಿಟಿ ಸಂಸ್ಥಾಪಕ ಮತ್ತು ಸಿಇಒ ಭವೇಶ್ ಕೋಟಾರಿ ಹೇಳಿದ್ದಾರೆ. ಏನೇ ಹೇಳಿ ವೀಕ್ಷಕರೇ, ಮಹಾನಗರ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಬೆಲೆ ಗಗನಕ್ಕೆ ಏರ್ತಾ ಇದ್ದು, ಜೀವನ ಮಾಡುವುದು ತುಂಬಾ ಕಷ್ಟ ಎಂಬಂತಾಗಿದೆ. Varun M, Speed News Kannada, Bengaluru.